ಕೂಡ ದಲಿತ ಪರ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅದು ದಲಿತ ಪರ ಅಲ್ಲ ಅನ್ನೋದು ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಬಂದ ತಕ್ಷಣ ಎಚ್ ಸಿ ಮಹದೇವಪ್ಪರು ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ಯಾಕೆ ಸಮಾಜ ಕಲ್ಯಾಣ ಇಲಾಖೆಯಿಂದ ತೆಗೆದ್ರು ಅವ್ರು ಕೊಟ್ಟರು? ಇವರ ಗ್ಯಾರಂಟಿ ಪ್ರೋಗ್ರಾಮ್ಗಳಿಗೆ ಹನ್ನೊಂದು ಸಾವಿರ ಕೋಟಿಯನ್ನು ಹುಡುಗಾಟ ಅಂದ್ಕೊಂಡಿದ್ದಾರೆ ಇವರು. ಇವ್ರು ಯಾರು ಅದನ್ನು ಮಾಡಲಿಕ್ಕೆ?
ಅಲ್ಲ, ಅದು ದಲಿತರಿಗೆ ಕೊಟ್ಟಿರೋದು ಎಲ್ಲಿ ಅದು?
ದಲಿತರಿಗೆ ಎಲ್ಲಿ ಯಾವ ನೆಲೆಯಲ್ಲಿ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ನನಗೆ. ಅದು ಆದ್ಯತೆ ಮೇಲೆ ಎಲ್ಲಿ ಕೊಟ್ಟಿದ್ದೀರಿ, ನನಗೆ ಆದ್ಯತೆ ಮುಖ್ಯ.
ಏನು ದಲಿತರಿಗೆ ಹೋಗುತ್ತಲ್ವ ಈ ಗ್ಯಾರಂಟಿಗಳೆಲ್ಲ?
S C P T S P T ಯಾಕೆ ತಗೊಂಡ್ರಿ?
ಯಾಕೆ ಗ್ಯಾರಂಟಿ ಅವರು ಜನರಲ್ ಪ್ರೋಗ್ರಾಮು, ಜನರಲ್ ಪ್ರೋಗ್ರಾಮಿಂದ ಕೊಡಲಿ ಅವರು, ಇದರಿಂದ ಯಾಕೆ ಕೊಡ್ತಾರೆ?
ಬರೀ ದಲಿತರಿಗೆ ಹೋಗ್ತಾ ಇಲ್ಲ ಸರ್.
ಈ ಥರ ಮಾತಾಡಿದರೆ ಬಿ ಜೆ ಪಿನ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಅವ್ರು ಎತ್ತಾ ಇದ್ದಾರೆ. ನಾವು we are not that. B J P ವಾದ ನಮ್ಮ ವಾದ ಅಲ್ಲ, ನಾವು ನಮ್ಮದೇ ವಾದದ ಮೂಲಕ ಕೇಳ್ತಾ ಇದ್ದೀವಿ. ಹನ್ನೊಂದು ಸಾವಿರ ಕೋಟಿಯನ್ನು ಎಚ್ ಸಿ ಮಹದೇವಪ್ಪನವರು ಮತ್ತು ಸಿದ್ದರಾಮಯ್ಯನವರು ಯಾವ ಆಧಾರದ ಮೇಲೆ ಗ್ಯಾರಂಟಿಗಳಿಗೆ ಬಳಸಿದ್ರು ಅವರು? ಅದು ದಲಿತ ಗ್ಯಾರಂಟಿಗಳು ಅಂದರೆ ಯಾರು ಲಿಸ್ಟ್ ಕೊಡಲಿ ಅವರು, ಯಾವುದಕ್ಕೆ ಬಳಸಿದ್ರು? ಆದ್ಯತೆ ಅದು ಎಜುಕೇಷನ್, ಸಂಪೂರ್ಣವಾಗಿ ದಲಿತ ಮಕ್ಕಳ ಎಜುಕೇಷನ್ಗೆ ತಿಲಾಂಜಲಿ ಕೊಡಲಾಗಿದೆ. ಪ್ರಾಥಮಿಕ ಶಾಲೆಗಳಲ್ಲಿ ಇವತ್ತಿರೋದು ನೀವು ನೋಡ್ತಿರೋ ನಿಜವಾದ ಭಾರತ ಇದೆ, ಅಲ್ಲಿ ತೊಂಬತ್ತು ಭಾಗ ದಲಿತರ ಮಕ್ಕಳಿದ್ದಾರೆ ಪ್ರಾಥಮಿಕ ಶಾಲೆಯಲ್ಲಿ, ಇನ್ನು ಹತ್ತು ಬೇರೆಯವ್ರ ಮಕ್ಕಳಿದ್ದಾರೆ, ಬಡವರ ಮಕ್ಕಳಿದ್ದಾರೆ, ಬೇರೆ ಜಾತಿ ಮಕ್ಕಳಿದ್ದಾರೆ. ಸೊ ನೀವು ಇದಕ್ಕೆ ಬಳಸಿದ್ದೀರಾ, ನಾವು ಸಂತೋಷ ಪಡ್ತೀವಿ,
ನೀನಪ್ಪ ಇಲ್ಲಿ ಬನ್ನಿ, ನೀವು ಪ್ರೆಸ್ ಅವ್ರ ಜಾಗ ಚೇರ್ ಕೊಡಿ.
ನಾವು ಸಂತೋಷ ಪಡ್ತೀವಿ ಅದಕ್ಕೆ ಬಳಸಿದರೆ. ಇಲ್ಲ ಅವರ ಆರೋಗ್ಯಕ್ಕೆ ಬಳಸಿದ್ದೀರಾ, ದಾಖಲೆ ಕೊಡಿ. ನಿಮ್ಮ ಗೃಹಲಕ್ಷ್ಮಿ ಅದೇನೇನಿದೆಯೋ ಸ್ಕೀಮ್ಗಳು ಅದು ನಮಗೆ ಸಂಬಂಧಪಟ್ಟಿದ್ದಲ್ಲ, ಅದು ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ ಸಂಬಂಧಪಟ್ಟಿರುವಂಥ ಪ್ರೋಗ್ರಾಮ್ಗಳು. ನೀವು ಎಲ್ಲ ಮಹಿಳೆಯರಿಗೂ ಸಂಬಂಧಪಟ್ಟಿರೋದನ್ನು ಸಾರ್ವಜ ನೀವು ಜನರಲ್ ಫಂಡಲ್ಲಿ ಕೊಡಬೇಕಿತ್ತು. ನೀವು ನೀವು ಯಾಕೆ ಇದಕ್ಕೆ ಕೈ ಹಾಕ್ತೀರಿ? Not only ನಾವು, ಇದುವರೆಗೂ ಕೂಡ ದಲಿತ ಪರವಾಗಿ ಎತ್ತಿಡುವಂಥ ಎಲ್ಲ ಹಣವನ್ನು ಕೂಡ ಬಳಸದೇನೆ ಅವರು ವಾಪಸ್ ಕಳಿಸಿರೋದೇ ಇತಿಹಾಸ. ಒಂದು ರೀತಿಯಲ್ಲಿ ಅದೊಂದು ದೊಡ್ಡ ದ್ರೋಹ. ನಿಮಗೆ ಕಾರ್ಯಯೋಜನೆ ಮಾಡ್ಕೊಳ್ಳೋಕೆ ಯೋಗ್ಯತೆ ಇಲ್ಲದಿದ್ದರೆ ನಿಮ್ಮನ್ನು ಹೆಂಗೆ ನಾವು ಸರ್ಕಾರ ಅಂತ ಕರೆಯೋದು?
ಅಲ್ಲ, ಇವರೇ ಹೇಳಿದ್ದು ನಾವು ದಲಿತರ ಅಧಿಕಾರರು ಪ್ಲಸ್ ನಾವೇ ಜಾಸ್ತಿ ದುಡ್ಡು ಇಟ್ಟಿರೋದು ಅಂತ ದಲಿತರಿಗೆ ಇಷ್ಟು ವರ್ಷಗಳಲ್ಲಿ ಯಾವುದೇ ಪಕ್ಷಗಳು ಇಟ್ಟಿರಲಿಲ್ಲ.
ಸಂತೋಷ ಇಡಲೇಬೇಕು. ಜನಸಂಖ್ಯೆ ಜಾಸ್ತಿ ಆಗಿದೆ, ನಮ್ಮ ಪಾಲು ಇನ್ನೂ ಜಾಸ್ತಿ ಇದೆ. ಕಾರ್ಪೊರೇಟ್ಗಳಲ್ಲಿ ನಾವು ಸಮಾನತೆಯನ್ನು ಕೇಳಿದರೆ ಈ ದೇಶ ತಲೆ ತಗ್ಗಿಸ್ಬೇಕಾಗುತ್ತೆ. ತಲೆ ತಗ್ಗಿಸ್ ಕಾರ್ಪೊರೇಟ್ ಎಕಾನಮಿಲಿ ಕೇಳ್ತಾ ಇದ್ದೀವಿ. ನೀವು ಕಾರ್ಪೊರೇಟ್ಗಳು ಮಾಡ್ಕೊಳ್ತಿದ್ದೀರಲ್ಲ, ಪ್ರಾಜೆಕ್ಟ್ಗಳ ಮೂಲಕ ಮಾಡ್ಕೊಂಡಿದ್ದೀರಲ್ಲ ಒಪ್ಪಂದಗಳು, ಅದರಲ್ಲಿ ಎಷ್ಟು ಪಾಲನ್ನು ನಮಗೆ ಕೊಟ್ಟಿದ್ದೀರಿ ಕೇಳಿದ್ರೆ ನಮ್ಮ ಒಪಿನಿಯನ್ನು? ಒಪ್ಪಂದಗಳು ಮಾಡ್ಕೊಳ್ತಾರಲ್ಲ ಇವರು ಮಲ್ಟಿನ್ಯಾಷನಲ್ ಕಂಪ್ನಿಗಳ ಜೊತೆ, ಅದಾನಿ ಜೊತೆ, ಬಿದಾನಿ ಜೊತೆ, ಯಾರ್ಯಾರ ಜೊತೆನೂ ಪ್ರಪಂಚದ ಎಲ್ಲರ ಜೊತೆ ಮಾಡ್ಕೊಳ್ತಾ ಇದ್ರಲ್ಲ ಒಪ್ಪಂದಗಳು. ಆ ಒಪ್ಪಂದಗಳಲ್ಲಿ ಒಂದು ಕಮ್ಯುನಿಟಿಯ ಪಾರ್ಟಿಸಿಪೇಷನ್ ಇರಬೇಕು ಅಂತ ಯಾವತ್ತಾದ್ರೂ ನಮ್ಮನ್ನು ಮಾತಾಡ್ಸಿದ್ದೀರಾ ನೀವು? ಇಲ್ಲ, ಅದಕ್ಕೆ ನಮ್ಮ ಸಮ್ಮತಿ ಇಲ್ಲ.
ನಾಳೆ ನಾಳೆ ನಾಳೆ
ಹೌದು, ಪತ್ರ ಬರಿತೀವಿ, ನಾಳೆ ಪ್ರತಿಭಟನೆಯನ್ನು ಮಾಡ್ತೀವಿ. ಇದನ್ನು ದೊಡ್ಡ ಆಂದೋಲನವಾಗಿ ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲನಾಗಿ ನಾವು ತಿರಸ್ಕರಿಸ್ತಾ ಇದ್ದೀವಿ ದಲಿತ ಮುಖ್ಯಮಂತ್ರಿ ಕಾನ್ಸೆಪ್ಟನ್ನು, ಪರಿಕಲ್ಪನೆಯನ್ನು. ಒಬ್ಬ ದಲಿತ ಮುಖ್ಯಮಂತ್ರಿ ಆಗಿಬಿಡೋದ್ರ ಮೂಲಕ ದಲಿತರ ಹಿತಾಸಕ್ತಿಗಳು ಕಾಯ್ದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಆದರೆ ಒಂದು ಒಂದು ರೀತಿ ಒಳಗೇನೆ ಸೆಲ್ಫ್ ಅಸರ್ಷನ್ಗೆ ಲೀಡ್ ಮಾಡುತ್ತೆ ಅದು. ಅದೊಂದೇ ಕಾರಣಕ್ಕಾಗಿ ನಾವು ಅದನ್ನು ಒಪ್ತಾ ಇರೋದು. ದಲಿತರೊಬ್ಬರು ಮುಖ್ಯಮಂತ್ರಿ ಆದರೆ ಒಂದು ದಲಿ ಅಸರ್ಷನ್ ಬರುತ್ತೆ ಆಯಾ ಜಾತಿಗೆ, ಆಯಾ ಸಮುದಾಯಕ್ಕೆ.
ಅಂದ್ರೆ ಕುರುಡನಲ್ಲಿ ಕುರುಬರಾಗಿದ್ದವರು ಹೆಚ್ಚು ಅಧಿಕಾರಿಗಳೆಲ್ಲ ಅವ್ರ ಪಕ್ಕದಲ್ಲಿದ್ದಾರೆ.
ಅದೇ ರೀತಿ ದಲಿತರಾದ್ರೆ ದಲಿತರು ಓಟ್ ಮಾಡ್ತಾ ಇರ್ತಾರೆ ಅಂತ.
ಹೌದು, ಇರಲಿ, ಒಂದು ಅವಕಾಶ ಕೊಡಿ.
ಅವ್ರಿಗೆ ಎಲ್ಲ ತುಂಬ ಟ್ರಾನ್ಸ್ಫರ್ಗಳಿದೆ ಅವ್ರಿಗೆಲ್ಲ.
ಇದುವರೆಗೂ ಕೂಡ ನೀವು ಮಾಡಿರೋದು ಅದನ್ನೇ. ಎಲ್ಲ ಜಾತಿಗಳು ಇಲ್ಲಿರೋದು ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿದೆ, ಕ್ಯಾಸ್ಟ್ ಕಾನ್ಫ್ಲಿಕ್ಟ್ ಇರೋದೇನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕ ವರ್ಸಸ್ ದಕ್ಷಿಣ ಕರ್ನಾಟಕ. ಅಲ್ಲಿ ಲಿಂಗಾಯತರು, ಇಲ್ಲಿ ಗೌಡ್ರು. ನೀವೇ ಅಧಿಕಾರ ಅನುಭವಿಸಿರೋದು, ಉಳಿದವ್ರಿಗೆಲ್ಲ ಅಧಿಕಾರ ಸಿಕ್ಕಿದೆ.
ನಮ್ಮ ಸಿ ಎಂ ಬೇಡ ಅಂತ, ದಲಿತ ಸಿ ಎಂ ಬೇಡ ಅಂತ
ಆ ದಲಿತ್ ಸಿ ಎಂ ಮಾಡೋದ್ರಿಂದ ಅದು ಬಗೆಹರಿಯಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ದಲಿತ್ ಸಿ ಎಂ ಯಾರಾಗಬೇಕು? ದಲಿತ್ ಸಿ ಎಂ ಯಾರಾಗಬೇಕು?
ಏನೋ ದಲಿತರು ಇರ್ತಾರೆ ಅವರು.
ಯಾಕಾಗಬೇಕು ರೇ? ಮಲ್ಲಿಕಾರ್ಜುನ್ ಖರ್ಗೆ ಅವರು ಯಾಕಾಗ್ಬೇಕು ರೀ? ಯಾಕೆ ಪರಮೇಶ್ವರ್ ಆಗಬೇಕು? ಯಾಕೆ ಮಹಾದೇವಪ್ಪ ಆಗಬೇಕು? ಇನ್ಯಾರು ಇಲ್ವಾ? ನಮ್ಮ ಯುವಕರು ನಾವು ತಯಾರು ಮಾಡ್ತೀವಿ. ಅವ್ರ ಆಚೆಗೆ ಆ ಕುಟುಂಬ, ನಿಮಗೊಂದು ಸರ್ವೆ ಇದೆ ಹೇಳ್ತೀನಿ.
ಅದು ಯಾರು ಆಗ್ಲಿಕ್ಕೆ ಆಗಲ್ಲ ಸರ್.
ಇದು
ಅಲ್ಲಿ ಇದ್ದವ್ರು ಅಧಿಕಾರದಲ್ಲಿ ಇಷ್ಟು ವರ್ಷ ಅನುಭವಿಸ್ತಾರೋ, ಪ್ಲಸ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಎಲ್ಲ ಇರ್ಬೇಕಲ್ಲ. ಸುಮ್ಮನೆ ಹೋಗಿ ಯಾರನ್ನ ಮಾಡ್ಲಿಕ್ಕೆ
ಯಾರು ಹೇಳ್ತೀರಿ ಹಂಗಂತ? ಎಕ್ಸ್ಪೀರಿಯನ್ಸ್ ಹೆಂಗೆ ಬರುತ್ತೆ? ಯಾರಿಗೆ ಎಕ್ಸ್ಪೀರಿಯನ್ಸ್ ಇತ್ತು? ಖರ್ಗೆಗೆ ಎಕ್ಸ್ಪೀರಿಯನ್ಸ್ ಇತ್ತಾ? ಪರಮೇಶ್ವರಿಗೆ ಎಕ್ಸ್ಪೀರಿಯನ್ಸ್ ಇತ್ತಾ? ಮಹಾದೇವಪ್ಪನಿಗೆ ಎಕ್ಸ್ಪೀರಿಯನ್ಸ್ ಇತ್ತಾ? ಅವಕಾಶ ಕೊಟ್ಟರೆ ತಾನೇ ಎಕ್ಸ್ಪೀರಿಯನ್ಸ್ ಬರೋದು. ಎಲ್ಲಿ ಕೊಡ್ತಾ ಇದ್ದೀರಿ ನೀವು? ಎಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಮಾಡಿರುವಂಥ ದೊಡ್ಡ ದ್ರೋಹ ಏನಪ್ಪ ಅಂತಂದರೆ, ಬರೀ ರಾಜಕೀಯ ಕುಟುಂಬಗಳನ್ನು ಬೆಳೆಸಿದೆ ಮೀಸಲು ಕ್ಷೇತ್ರಗಳಲ್ಲಿ. ಒಂದು ಒಂದು ರಿಸರ್ಚ್ ಏನು ಹೇಳುತ್ತೆ ಅಂತಂದರೆ, ಎಲ್ಲೆಲ್ಲಿ ಮೀಸಲು ಕ್ಷೇತ್ರಗಳಿದೆಯೋ ಲೋಕಸಭಾ ಕ್ಷೇತ್ರಗಳು, ಅಲ್ಲೆಲ್ಲ ಕೂಡ ದಲಿತ ಕುಟುಂಬಗಳು ಯಾರು ಪ್ರತಿನಿಧಿಸ್ತಾರೋ ಆ ಕುಟುಂಬಗಳು ಬೆಳೆದಿವೆ ಹೊರತು ಆ ಸಮುದಾಯ ಸತ್ತಿದೆ ಅಂತ ವರದಿ ಇದೆ. ಯಾಕೆ ಬೇಕು ಅದಕ್ಕೆ? ಯಾಕೆ ಬೇಕು? ನನಗೆ ಬೇಕಾಗಿಲ್ಲ.
ಈಗ ಲಿಂಗಾಯತರು ಬೇಕು ಅಂತ ಹೇಳಿ ಲಿಂಗಾಯತರೆಲ್ಲ ಓಟ್ ಹಾಕ್ತಾರೆ, ಮುಖ್ಯಮಂತ್ರಿ ಯಡಿಯೂರಪ್ಪ ಆಗ್ಲಿ ಅಂತ.
ಈಗೇನು ದಲಿತರು ಓಟ್ ಹಾಕಲ್ವಾ? ಯಾ ಹಾಕಿದ್ರಿಂದ ತಾನೇ ನೀವು ಬಂದಿದ್ದೀರಿ ಅಧಿಕಾರಕ್ಕೆ.
ಈಗ ಆಗ್ತಾ ಇದೆ.
ಸಿದ್ದರಾಮಯ್ಯ ಬಂದಿದೆ.
ಸಿದ್ದರಾಮಯ್ಯ ಇರ್ಬೋದು, ಇನ್ನೊಬ್ರು ಇರ್ಬೋದು, ದಲಿತರ ಮತ ಹಾಕದೆ.
ಬಟ್ ನಿಮಗೆ ನ್ಯಾಯ ಬೇಕು ಅಂತ, ಯಾರು ಮುಖ್ಯಮಂತ್ರಿ ಆಗಿರ್ಲಿ, ನಮ್ಮ ದಲಿತ ಸಮುದಾಯಕ್ಕೆ ನ್ಯಾಯ ಬೇಕು ಅಂತ.
ಹೌದು, ಸಮುದಾಯಕ್ಕೆ ನ್ಯಾಯ ಬೇಕು. ಈ ದಲಿತ ರಾಜಕೀಯ ಕುಟುಂಬಗಳಿಗೆಲ್ಲ ನ್ಯಾಯ ಬೇಕಾಗಿರೋದು. ನಾವೊಂದು ದೊಡ್ಡ ಹೋರಾಟವನ್ನು ಆರಂಭ ಮಾಡ್ತಾ ಇದ್ದೀವಿ. We have to dislodge this Dalit platform of I mean ಏನು ಹೇಳಬೇಕು ಅದನ್ನು ನನಗೆ ಅರ್ಥ ಆಗ್ತಿಲ್ಲ. ಅವ್ರಿಗೊಂದು ಪದ ಬಳಸ್ತಾ ಇದ್ದೀನಿ ನಾನು. ಇದನ್ನು ಬಹುಶಃ ಕಾನ್ಶಿರಾಮ್ಜಿ ಬಳಸಿದ್ರು. ಅವರು ಚಮಚ ಲೀಡರ್ಶಿಪ್ ಅಂತ ಬಳಸಿದ್ರು. ಕಾಂಗ್ರೆಸ್ಸು ಚಮಚ ಲೀಡರ್ಶಿಪ್ಪನ್ನು ಬೆಳೆಸಿತ್ತು. ಏಜ್ ಆಫ್ ಚಮಚಾಸ್ ಅಂತ ಒಂದು ಪುಸ್ತಕ ಬರೆದ್ರು. ಆಮೇಲೆ ಚಮಚಗಳು ಯಾಕೆ ಅಂದರೆ ಅದು ಇನ್ನೊಬ್ಬರು ತಿನ್ನೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ಡಿಫೈನ್ ಮಾಡಿದರು ಅದನ್ನು. ಆ ನಂತರ ಚಮಚಗಳು ತಿನ್ನತೊಡಗಿದವು. ನಿಮ್ಮಲ್ಲೇ ಇದೆ, ತಿಂದಿಲ್ವಾ ಹೇಳಿ? ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ, ಚಮಚಗಳು ತಿನ್ನತೊಡಗಿದಾಗ ನಾವು ಹಂಗೆ ಕರೆಯೋಕ್ಕಾಗಲ್ಲ, ಹೊಸದಾಗಿ ಹೇಳ್ಬೇಕು. ನಾನು ಇದನ್ನು ನಮ್ಮ ಕೈವಾರ ನಾರಾಯಣ ತಾಯ್ತಾ ಇದ್ದಾರೆ ನಮ್ಮ ನೆಲದಲ್ಲಿ ಸಂತರವರು ಅವರೊಂದು ಪದ ಹೇಳಿದ್ರು, ದುಂಪ ಅಂತ. ಜೀವಾ ನೀವು ಇದೀಗಾನವ నువ్విండేటి ಇಂಟಿ ಮರ್ಮಮನೆರುಗವ తెలుసుకో ನೀ ತಾಡು ತೆಂಪ ಅಂತ ಹೇಳ್ತಾರೆ ಅವರು. ದುಂಪ ತೆಂಪ ಅಂತ ಹೇಳ್ತಾರೆ. ಈ ದುಂಪೆ ಅನ್ನೋದಿದೆಯಲ್ಲ, ಇದು ಅದ್ಭುತವಾದಂಥ ಇವರನ್ನು ಪ್ರತಿನಿಧಿಸುತ್ತೆ ನಾಯಕತ್ವನ. ಅದು ದಲಿತ ಚಳುವಳಿ ನಾಯಕತ್ವನೂ ಅಷ್ಟೇ. ನಾನೇನು ದಲಿತ ಚಳುವಳಿ ನಾಯಕರನ್ನ ಬಿಟ್ಟು ಇಟ್ ಬಿಟ್ಟು ಮಾತಾಡ್ತಾ ಇಲ್ಲ ನಾನು. ರಾಜಕೀಯ ನಾಯಕತ್ವ ಅಷ್ಟೇ. ಅವರು ಈ ಹುಲ್ಲೇನೆ, ಅದು ಹುಲ್ಲು ಸ್ಟ್ರಾ, ಅದೇನು ಮಾಡುತ್ತೆ ಅಂದರೆ ಒಂದು ಸ್ಟ್ರಾ ಸುತ್ತಮುತ್ತ ಇರೋರಿಗೆಲ್ಲ ಸಿಕ್ಬೇಕು. ಅದನ್ನು ಹೀರ್ಕೊಂಡು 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 ಒಂದು ದುಂಪೆ ಥರ ಬರೆದಿರುತ್ತೆ ಆ ಹುಲ್ಲು ಮಧ್ಯೆ. ನೀವು ಅದನ್ನು ಕೀಳಕ್ಕೆ ಆಗಲ್ಲ.
ಕೀಳಕ್ಕೆ ಆಗಲ್ಲ ಅದನ್ನು. ಆದರೆ ಇದು ಕಿತ್ತಾಕ್ಲೇಬೇಕಾಗಿದೆ ಆ ನಾಯಕತ್ವವನ್ನು. ಅದು ನಮ್ಮ ಪೊಲಿಟಿಕಲ್ ಎಜೆಂಡಾ ಆಗುತ್ತೆ ಮುಂದೆ. ಇದು ನನ್ನ ವೈಯಕ್ತಿಕವಾದ್ದು, ಇದರಲ್ಲಿ ಇವರ ಅಭಿಪ್ರಾಯಗಳು ಸೇರ್ತದೋ ಸೇರಲ್ಲ ನಾನು ಅದನ್ನು ಹೇಳ್ತಾ ಇಲ್ಲ. ಅದೇ ಕೋಟಿಗಾನಹಳ್ಳಿ ರಾಮಯ್ಯ, ನಾನು ಐವತ್ತು ವರ್ಷಗಳಿಂದ ಈ ದಲಿತ ಸಮುದಾಯದ ರಾಜಕೀಯ ಮತ್ತು ಸಾಂಸ್ಕೃತಿಕ ರಾಜಕಾರಣದಲ್ಲಿ ಅತ್ಯಂತ ತೀವ್ರವಾಗಿ ತೊಡಗಿಸ್ಕೊಂಡಿರೋದ್ರಿಂದ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. It is my own. ಇದು ಸಮ್ಮತಿಸ್ಬೋದು, ಸಮ್ಮತಿಸದೇ ಇರ್ಬೋದು. ಇನ್ಯಾವುದೋ ಒಂದು ದಲಿತ ನಾಯಕರು ಹೋಗ್ಬಿಟ್ಟು ದಲಿತ ನಾಯಕತ್ವ ಏನೋ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಬೇರೆ ಬೇರೆ ಥರದ ಆಟಗಳನ್ನ ಆಡ್ಬೋದು. It's not a play, it is real war.
ಈ ವಿಚಾರದಲ್ಲಿ ದಲಿತರು ಒಗ್ಗಟ್ಟಾಗಲಿಕ್ಕೆ ಸಾಧ್ಯ ಇಲ್ಲ ಸರ್.
ಯಾವುದ್ರ ಮೇಲೆ ಡೆಫಿನೆಟಾಗಿ ಆಗ್ತಾರೆ, ಡೆಫಿನೆಟಾಗಿ ಆಗ್ತಾರೆ.
ಅಲ್ಲ, ನೀವು ಹೇಳಿದ್ರೆ ನೀವು ಹೇಳಿದ ಅವ್ರ ಅವ್ರವ್ರ ರಾಜಕೀಯ ಹಿತಾಸಕ್ತಿಗಳಿರ್ತವೆ
ಹತ್ತು ವರ್ಷ ಗ್ಯಾರಂಟಿಯಾಗಿ ಆಗ್ತಾರೆ, ನಂಗೆ ನಂಬಿಕೆ ಇದೆ.
ಅವ್ರವ್ರ ರಾಜಕೀಯ ಹಿತಾಸಕ್ತಿಗಳಿರ್ತವೆ. ನಿಮ್ಮ ಜೊತೆ ಹೆಂಗ್ ಬರ್ತಾರೆ? ನೀವು ಇಷ್ಟು ಇಷ್ಟು ಇಷ್ಟವಾಗಿ ಮಾತಾಡ್ತಾ ಇದ್ದಾರೆ ಅಲ್ಲ, ಅವ್ರು ನಿಮ್ಮ ಕಡೆ ಸೇರ್ತಾರಂತ.
ಅವ್ರ ಜೊತೆ ನಾನ್ಯಾಕೆ ಹೋಗ್ತೀನಿ? ಹೊಸ ಹೊಸ ಪರ್ಯಾಯ ರಾಜಕೀಯನ ಕಟ್ತೀವಿ ನಾವು, ಸುಮ್ಮ ಸುಮ್ಮನೆ ಮಾತಾಡೋದಿಲ್ಲ ನಾವು. ಇನ್ನು ಹತ್ತು ವರ್ಷಗಳಲ್ಲಿ ನಾವು ನೂತನ ನಾಯಕತ್ವನ ಕಾಣ್ತೀವಿ. Will dislodge this ಇನ್ನ ಇವರನ್ನು, ಈ ದುಂಪೆ ನಾಯಕತ್ವನ ಕಿತ್ತೊಗಿತೀವಿ ನಾವು. ಏನು ಇವ್ರ ಮಕ್ಕಳೇ ಆಗ್ಬೇಕಾ? ಅದು ಕಾಂಗ್ರೆಸ್ ಕಲ್ಚರು, ಅದು ಬಿ ಜೆ ಪಿ ಕಲ್ಚರು, ಅದು ಜೆ ಡಿ ಎಸ್ ಕಲ್ಚರು. ನಮ್ಗೆ ಯಾಕ್ರಿ ಬೇಕಾ ಕಲ್ಚರು? ನಮ್ಮ ಸಮುದಾಯದ ಪ್ರಾತಿನಿಧ್ಯ ಬೇಕು ನಮಗೆ. ಇಲ್ಲ, ಸಮುದಾಯಕ್ಕೆ ಪ್ರಾತಿನಿಧ್ಯ ಇಲ್ಲ. ಇರೋದು ಕೆಲವೇ ಕೆಲವು ಬೆರಳೆಣಿಕೆ ನಾಯಕರಿಗೆ ಪ್ರಾತಿನಿಧ್ಯ. ಇದು ನಿಜ ಪ್ರಾತಿನಿಧ್ಯ ಅಂತ ಕರಿತೀರಾ ನೀವು? It is utter injustice, utter injustice. ಇದು ಇದು ಕಾಂಗ್ರೆಸ್ನ ಕೊಡುಗೆ.
ಎಲ್ಲ ಪಕ್ಷಗಳು ಅದೇ ಅಲ್ಲ.
ಅದು ಅವರಿಂದ ಇವ್ರು ಕಲ್ತರು, ಅವರಿಂದ ಈಗ ಕಲ್ತರು. ಈಗ ಬಿ ಜೆ ಪಿ ಅದಕ್ಕಿಂತ ಮೀರಿಸುತ್ತೆ. ಜೆ ಡಿ ಎಸ್ ಹೇಳಲೇಬೇಕಾಗಿಲ್ಲ, ಹೇಳೋಕ್ಕೆ ಆಗಲ್ಲ. ಜೆ ಡಿ ಎಸ್ ಬಗ್ಗೆ ಏನು ಹೇಳ್ತೀರಿ ನೀವು? ಜೆ ಡಿ ಎಸ್ ಬಗ್ಗೆ ಏನು ಹೇಳೋಕ್ಕಾಗುತ್ತೆ? You can't say word about the party. ನನಗೆ ನಾಚಿಕೆ ಅನಿಸುತ್ತೆ, ಇವರು ಬೆಳೆದಿದ್ದ ರೀತಿಗಳು ಅವಮಾನಕರವಾದ ರೀತಿಯಲ್ಲಿ ಬೆಳೆದಿದ್ದಾವೆ. H C Mahadevappa for example ಹೇಳ್ತೀನಿ. ಹೆಗಡೆಯವರು ಜನತಾ ಪಕ್ಷದ ಮೂಲಕ ಮೊದಲು ಅಧಿಕಾರಕ್ಕೆ ಬಂದಾಗ ಒಳಗೆ ಕ್ರೈಸಿಸ್ ಶುರುವಾಯಿತು, ಅದು ಗೊತ್ತಿದೆ ನಿಮ್ಗೆ, caste crisis. Deve Gowda versus Bangarappa versus Hegde, ಈ ಥರದ್ದು ತುಂಬ ಕಾನ್ಫ್ಲಿಕ್ಟ್ ಝೋನ್ ಅದು. ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ ಲೆಜಿಸ್ಲೇಟಿವ್ ಪಾರ್ಟಿ ನಡೀತು. ಪಾರ್ಟಿಯಲ್ಲಿ ಏನು ಮಾಡಿದರು ಅಂತಂದರೆ, ಹೆಗಡೆ ಚಾಣಾಕ್ಷ ರಾಜಕಾರಣಿ ಏನು ಹೇಳಿದರು, ನಾನು ರಾಜ್ಯ ರಾಜಕಾರಣವನ್ನು ತೊರೆದು ಕೇಂದ್ರ ರಾಜಕಾರಣಕ್ಕೆ ಹೋಗ್ತೀನಿ ಅಂತ ಹೊರಟೆ ಬಿಟ್ಟರು. ಅಯ್ಯಯ್ಯೋ ಹೋಗ್ಬಿಡಿ, ಅಯ್ಯಯ್ಯೋ ಹೋಗ್ಬಿಡಿ ಅಂತಂದಾಗ ಮಹಾದೇವಪ್ಪನವರು ಅವ್ರ ಶೂನ ಇಟ್ಕೊಂಡ್ಬಿಟ್ಟು ಜೇಬಲ್ಲಿ ಇಟ್ಕೊಂಡ್ಬಿಟ್ರು. ಅವಮಾನಕರ ಅಲ್ವಾ ಇದು? ಭಾಳ ಶೇಮ್ಲೆಸ್ ರಾಜಕಾರಣ ಅಲ್ವಾ ಇದು? ಒಬ್ಬ ದಲಿತ ರಾಜಕಾರಣಿಯಾಗಿ ಇದ ಘನತೆ ತರುವಂಥ ರಾಜಕಾರಣ. ಇವತ್ತು ಮಹಾದೇವಪ್ಪನವರು ಏನಾಗಿದ್ದಾರೆ? ಏನಾಗಿದ್ದಾರೆ ಅವ್ರು ಮಾತಾಡಲಿ. ಅವರು ಖರ್ಗೆ ಅವರು ಏನಾಗಿದ್ದಾರೆ ಅವ್ರು ಮಾತಾಡಬೇಕು. ಅವರು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ನಾಳೆ ಖರ್ಗೆ ಅವರು. ನನಗೆ ಅದ್ರ ಬಗ್ಗೆ ಅಭಿಮಾನವೂ ಇದೆ, ಪ್ರೀತಿನೂ ಇದೆ, ಗೌರವನೂ ಇದೆ. ನಾನು ಅದಲ್ಲ, ಅದರ ಆಚೆಗೆ ನೀವೇನು ಮಾಡಿದ್ರಿ ಅಂತ ಕೇಳ್ತಾ ಇದ್ದೀನಿ ನಾನು. ಕೇಳೋ ಅಂಥ ನೈತಿಕವಾದಂಥ ಹಕ್ಕು ನನಗಿದೆ ಕೇಳೋದಕ್ಕೆ. ಏನು ಮಾಡಿದ್ರಿ ದಲಿತರಿಗೆ ಹೇಳಿ? ಅವರು ಖರ್ಗೆ ಅವರು ದಲಿತ ಸಮುದಾಯಕ್ಕೆ ಏನು ಮಾಡಿದ್ದಾರೆ ಹೇಳಿ? ಅವರು ಒಳ್ಳೆ ಸಮರ್ಥ ದಕ್ಷ ಸಚಿವರು. ಅವರು ಕಾರ್ಮಿಕ ಇಲಾಖೆ ಇದ್ದಾಗ ಕೆಲವೆಲ್ಲ ಸುಂದರವಾದ್ದನ್ನು ಮಾಡಿದ್ದಾರೆ. ಕಂದಾಯ ಇಲಾಖೆ ಇದ್ದಾಗ ಅದೆಲ್ಲ ಮಾಡಿದಿರಿ ಸರಿ, ನಾನು ಅದನ್ನು ಕೇಳ್ತಿಲ್ಲ. ನಾನು ನಾನು ಕೇಳ್ತಾ ಇರೋದು ದಲಿತ ಸಮುದಾಯದ ಮುಂದಿನ ಪೀಳಿಗೆಗಳಿಗೆ ಆಗ್ಬೋದಾದ ದಿಕ್ಕಲ್ಲಿ ಏನು ನೀವು ಮಾಡಿದ್ದೀರಿ ಅಂತ ಕೇಳ್ತಾ ಇದ್ದೀನಿ. ಯಾರೊಬ್ಬರೂ ಮಾಡಿಲ್ಲ, ಯಾರೊಬ್ಬರೂ ಮಾಡಿಲ್ಲ. ಇದ್ರೆ ಹೇಳಿ, ಕನಿಷ್ಠ ಬಸವಲಿಂಗಪ್ಪನವರಿದ್ದಾಗ ಒಂದು ಸ್ವಾಭಿಮಾನವನ್ನಾದರೂ ಕೊಟ್ಟರು ಅವರು. ಮಲ ತ ಮರದನ್ನು ನಿಷೇಧ ಮಾಡಿದರು, ಆಯ್ತಲ್ಲ, ಒಂದು ಸ್ವಾಭಿಮಾನನ ತಂದು ಕೊಟ್ಟರು ಅವರು ನುಡಿಗಳ ಮೂಲಕ. ಎನ್ ರಾಚಯ್ಯನವರಿದ್ದಾಗ ಅದನ್ನು ಮಾಡಿದರು, ಭಾಳ ದೊಡ್ಡ ರೀತಿಯ ಪ್ರೊಟೆಕ್ಷನ್ ಕೊಟ್ಟರು ಎನ್ ರಾಚಯ್ಯನವರು. ನೀವೇನು ಕೊಟ್ಟಿದ್ದೀರಿ? ನೀವಿನ್ನೂ ದಲಿತ ಸಮುದಾಯವನ್ನು ನಾಚಿಕೆಗೇಡಿ ದಡಕ್ಕೆ ದೂಡಿದ್ದೀರಿ ನೀವು. ಸೊ ಅದರಿಂದ ಇದು ಬಿಗ್ಗೆಸ್ಟ್ ಆದಂಥ ಪೊಲಿಟಿಕಲ್ ಕ್ವಶನ್ ಲೀಡ್ ಮಾಡುತ್ತೆ. ನನಗೆ ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದಲಿತ ಅಧಿಕಾರಿಗಳನ್ನು ನೀವು ನಡ್ಸ್ಕೊಳ್ತಾ ಇರೋ ರೀತಿ ಸರಿ ಇಲ್ಲ, ಎಲ್ಲರನ್ನು.